ಲೈ ಕಾಳ್ರ, ನೀವು ಮಾತಾಡೋ, ನಾನು ನಾವು ನಾನು ತಾನೇ ಮಾತಾಡ್ಬೇಕೀಗ. ಮೊದಲನೇದಾಗಿ Aadi, happy birthday, God bless you, ಒಳ್ಳೇದಾಗಲಿ. ಮಂಜಣ್ಣ ಪ್ರೀತಿಯಿಂದ ಕರೆದು ಸಿನಿಮಾ ಮಾಡ್ತಾಯಿದ್ದೀನಿ ಇಷ್ಟು ವರ್ಷಗಳ ನಂತರ. Terror ಅಂತ ಒಂದು ಪಿಕ್ಚರ್ ಮಾಡ್ತಾಯಿದ್ದೀನಿ, ಆದಿ ಹೀರೋ. ಅಲ್ಲೊಂದು ಒಂದು ಕ್ಯಾರೆಕ್ಟರ್ ಇದೆ ಕಿಟ್ಟಿ, ನೀನು ಮಾಡ್ತೀಯಾ ಅಂತ ಕೇಳಿದ್ರು. ಏನಣ್ಣ ಕೇಳ್ತೀಯಾ, ನೀ ಹೇಳಬೇಕು, ನಾವು ಮಾಡ್ತೀವಿ. ಪ್ರೀತಿಯಿಂದ ಸಿನಿಮಾ ಮಾಡಿದ್ವಿ. ಒಂದು ಹದಿನಾರು ಹದಿನೇಳು ದಿನ. ರಂಜನ್, ಒಂದೊಂದು ಶಾಟು ನೀನು ತೆಗೆದಿದ್ದು ನನಗೆ ಇವತ್ತು ಕಣ್ಣು ಕಟ್ಟಂಗಿದೆ. Good luck to you, you are a wonderful maker, God bless you. ಆ ಮೂಲೆಯಿಂದ ರಂಗಣ್ಣ, ಕನ್ನಡವೇ ಸತ್ಯ, ನಮ್ಮ ಮಾವನು ಸತ್ಯ, ನೀವು ಸತ್ಯ, ಅವನು ಸತ್ಯ. ಕೋಟೆ ಧರ್ಮ ಅಣ್ಣ, ಆದಿ, ವೇಲು ಅಣ್ಣ. ವೇಲು ಅಣ್ಣನ ಒಂದು ಒಂಥರ ಈ ದಾಯಾದಿ ಮಕ್ಕಳು ಕಲಹ ಥರ ಇದ್ದೇ ಇರುತ್ತೆ. ಯಾವಾಗಲೂ ಜಗಳ ಆಡ್ಕೊತಿರ್ತೀವಿ, ಮಾತಾಡ್ತಾ ಇರ್ತೀವಿ, ಕಿರಿಕ್ ಮಾಡ್ತಾ ಇರ್ತೀವಿ. I love you Kumar sir. ಅವರು ನೆನಪಿಲ್ಲ ಬಹುಶಃ, ನವತಾರ ಸಿನಿಮಾ ನಾನು ಆಕ್ಟ್ ಮಾಡಿದ್ದೆ. ಜಯನಗರಲ್ಲಿ ಕ್ರಿಕೆಟ್ ಆಡ್ತಾ ಇರ್ತೀವಲ್ಲ, ಅದ್ರಲ್ಲಿ ನಾನೊಬ್ಬ ಹುಡುಗ, ನಂಜುಂಡೇಗೌಡರು. ರವಿ ಸರ್, ನಾನು ಹಿರಿಯ ಕಲಾವಿದ. Ravi sir, thank you for your support and your kindness. Manjanna ನಿಮ್ಮ ಬಗ್ಗೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ, ಆ ಪ್ರೀತಿ ಹಾಗೆ ಇರಲಿ. ಪ್ರಕಾಶ್ ಅಣ್ಣ, ನಿಮ್ಮಲ್ಲಿ ಊಟ ಮಾಡಿದ್ದೀವಿ, thank you. Shooting ಮಾಡಿದ್ವಿ, ಅವ್ರ ಜಾಗದಲ್ಲಿ ಶೂಟಿಂಗು ಮಾಡಿದ್ದೀವಿ. ಡಾಕ್ಟ್ರೇ, ನಿಮ್ಮ ಲೇಖನಿ ಅದ್ಭುತ, ನಿಮ್ಮ ತನ ಅತ್ಯದ್ಭುತ. Ravi sir, thank you very much. Harsha, ಇವತ್ ಇವತ್ತಿನ ಸ್ಟಾರ್ ಹರ್ಷ, ಸೂಪರ್ ಸ್ಟಾರ್. ಇನ್ನೊಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಮಜವಾಗಿರೋನು ಯಾರೋ ಬೇಕಿತ್ತು ಅಂತ ಎಲ್ಲೆಲ್ಲ ಹುಡುಕ್ತಿದ್ವಲ್ಲ, ಅಲ್ಲೆಲ್ಲ ಹುಡ್ಕೋದು ಬೇಡ, ನೀ ಇಲ್ಲೇ ಇದೀಯ. Good luck to you, ಒಳ್ಳೇದಾಗ್ಲಿ. ನಿನ್ನ ಈ ಕೆಲಸಗಳು ಇನ್ನೂ ಹೆಚ್ಚಿನ ರೀತಿ ಆಗಲಿ. ಇದೇ ಮಸಾಲೆ ಇನ್ನೂ ಎಕ್ಸ್ಟ್ರಾ, ಈಗೆಲ್ಲ ಮಸಾಲೆ ಕೇಳ್ತಾವ್ರು ಕಣೋ, ಕೊಡು ಇನ್ನೂ ಎಕ್ಸ್ಟ್ರಾ ಮಸಾಲೆ ಕೊಟ್ಟು ಕೊಟ್ಟು ಕೆಡಬಿಡ್ಬೇಕು. Sudhanna, thank you very much. ಹಾಡು ಒಂದು ಬಿಡುಗಡೆ ಮಾಡಿದೀವಿ, ಶಿವನ ಶಿವನ ಗೀತೆ ಇದು. ಪ್ರತಿಯೊಬ್ಬರಿಗೂ ಮನಸ್ಸಿಗೆ ಹತ್ರ ಆಗುವಂಥ ಹಾಡದು. ನೀವೆಲ್ಲರೂ ಕೇಳಿ. ಮಂಜು ಇವತ್ತು ಬರೋಕ್ಕಾಗಿಲ್ಲ ಪಾಪ, ಮಂಜಣ್ಣ ಅವ್ರು ಬರಬೇಕಿತ್ತು. ಮುಂದಿನ ಪ್ರೆಸ್ ಮೀಟಲ್ಲಿ ಮಂಜಣ್ಣನೂ ಇರ್ತಾರೆ ಒಟ್ಟಿಗೆ, ಎಲ್ಲರೂ ಒಟ್ಟಿಗೆ ಸೇರಿ ಮಾತಾಡೋಣ. ಈ ಸಿನಿಮಾದ ಸಕ್ಸಸ್ನ ಎಲ್ಲರೂ ಒಟ್ಟಿಗೆ ಕೂತು ಸಂಭ್ರಮಿಸೋಣ. Thank you very much, ನಮಸ್ತೆ.
Thank you, thank you so much, sir. Sharath Lohithaswa sir, one of the very important role Terror ಬಗ್ಗೆ.